ನವರಾತ್ರಿ ಹಬ್ಬದ ಆಚರಣೆ ಬಾದಾಮಿ ತಾಲೂಕಿನ ಕೆರೂರ ಪಟ್ಟಣದ ಹೊಸಪೇಟೆಯಲ್ಲಿರುವ ಶ್ರೀ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ದೇವಾಂಗ ಸಮಾಜದ ಬಾಂಧವರು ಶ್ರದ್ಧೆ, ಭಕ್ತಿಯಿಂದ ಬಹು ಅದ್ದೂರಿಯಾಗಿ ಹಬ್ಬ ಆಚರಿಸುತ್ತಿದ್ದಾರೆ. ಪ್ರತಿದಿನ ಬನಶಂಕರಿ ದೇವಿಗೆ ಒಂದೊಂದು ವಿಶಿಷ್ಟ ದೇವಿಯರ ಅಲಂಕಾರ ಮಾಡಲಾಗುತ್ತಿದೆ. ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಗೋಪೂಜೆ, ಮಕ್ಕಳಿಗೆ ಅಕ್ಷರಾಭ್ಯಾಸ ಹೀಗೆ ಹಲವಾರು ಧಾರ್ಮಿಕ ಕಾರ್ಯಗಳು ದೇವಸ್ಥಾನದಲ್ಲಿ ನಡೆಯುತ್ತಿವೆ. ಅಲ್ಲದೆ ಇಡೀ ಕೆರೂರ ಪಟ್ಟಣದಲ್ಲಿ ದೇವಾಂಗ ಸಮಾಜ ಹಿರಿಯರು, ಯುವಕರು ಒಟ್ಟಾಗಿ ಹಬ್ಬ ಆಚರಿಸುವ ಪರಿ ಪಟ್ಟಣದ ಇತರ ಸಮಾಜಕ್ಕೂ ಮಾದರಿಯಾಗಿದೆ. ದೇವಾಂಗ ಸಮಾಜದಲ್ಲಿ ಹೆಚ್ಚಾಗಿ ಬಡ ಕುಟುಂಬಗಳಿವೆ. ಆದರೆ ಹಬ್ಬ ಹರಿದಿನ, ಧಾರ್ಮಿಕ ಆಚರಣೆಗಳಲ್ಲಿ ದೇವಾಂಗ ಸಮಾಜ ಕೆರೂರ ಪಟ್ಟಣಕ್ಕೆ ಶ್ರೀಮಂತವಾಗಿದೆ. ದಸರಾ ಹಬ್ಬದ ಆಚರಣೆ ಹಿನ್ನೆಲೆ ಮಂಗಳವಾರ ರಾತ್ರಿ ಮಹಿಳೆಯರು, ಯುವಕರು ಒಂದೂವರೆ ಕ್ವಿಂಟಲ್ ಕರಿಗಡಬು ತಯಾರಿಸಿದ್ದಾರೆ. ಬುಧವಾರದ ಇಂದು ಮಧ್ಯಾಹ್ನ ಸಹಸ್ರಾರು ಭಕ್ತರಿಗೆ ಕರಿಗಡಬು, ತುಪ್ಪ, ಅನ್ನ ಪ್ರಸಾದ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಒಟ್ಟಾರೆ ನವರಾತ್ರಿ ಹಬ್ಬವನ್ನು ಕೆರೂರಿನ ದೇವಾಂಗ ಸಮಾಜ ಬಾಂಧವರು ಬಹು ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದಾರೆ.
ಪಾದಪದತಲಕೆ ತಾಯೇ ತಾಯೇ ತಾಯೇ. ಓಂ ಯತೇನೇರ್ಮಯ ಸಂತ ದೇವಾಃ ಸ್ಥಾನಿ ಧರ್ಮಾಣಿ ಪ್ರಮಾಣ್ಯಾಸಂದೇಹನಾಕಂ ಮಹಿಮಾನಃ ಸಜತ್ರ ಯತ್ರ ಪೂರ್ವೇ ಸಾಧ್ಯಾಃ ಸಂತು ದೇವಾಃ. ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ವಯಸ್ರವಣಾಯ ಕುರ್ಮಹೇ. ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವಯಸ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಹರಿ ಓಂ. ಸ್ವಸ್ತಿ. ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರವೇಷ್ಟಾರಾಜಂ ಮಹಾರಾಜಂ ಆಧಿಪತ್ಯಮಯಂ ಸಮಂತ ಪರ್ಯಾಯುಷ್ಯ ಸರ್ವಭೌಮಾ ಸರ್ವಾಯುಷ್ಯಃ ಆಂತರ್ದಾತ್ ಪರರ್ದಾತ್.
ಏ, ನಿಮ್ದು ಮಾಡ್ತೀನಿ.